ಜೈ ಭೀಮ್ ಬಂಧುಗಳೇ, ಬಾಬಾ ಸಾಹೇಬರ ಹುಟ್ಟುಹಬ್ಬವನ್ನು ತಿಂಗಳ ಹಬ್ಬವನ್ನಾಗಿ ಮಾಡಬೇಕು ಅಂತೇಳಿ ಹಲವು ಕಾರ್ಯಕ್ರಮಗಳನ್ನು ರೂಪಿಸುತ್ತಾ, ಹಲವು ವಿಚಾರಗಳನ್ನು ಹಂಚಿಕೊಳ್ಳುತ್ತಾ, ಜಾಗೃತಗೊಳಿಸುವ ಸಲುವಾಗಿ ಎರಡನೇ ದಿನದ ವಿಷಯನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಎರಡನೇ ದಿನದ ವಿಷಯ ಹರಿಜನ್. ನಾನು ಬಲರಾಮ್, Bro Bheema ಚಾನಲ್ ಮುಖಾಂತರ ನಿಮ್ಮನ್ನು ರೀಚ್ ಆಗ್ತಾ ಇದ್ದೀನಿ. ದಯವಿಟ್ಟು Bro Bheema ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. 1977 ಸೆಪ್ಟೆಂಬರ್ ಹೊಸ ಸರ್ಕಾರ ಭಾರತದಲ್ಲಿ ಬಂದಿರುತ್ತೆ. ಅದು ಜನತಾ ಸರ್ಕಾರ. ಆ ಜನತಾ ಸರ್ಕಾರದ ಪ್ರಧಾನಿಯಾಗಿ ಮೊರಾರ್ಜಿ ದೇಸಾಯಿ ಅವರು ಆಯ್ಕೆಯಾಗಿರ್ತಾರೆ. ಈ ಜನತಾ ಸರ್ಕಾರ 1977ರ ಸೆಪ್ಟೆಂಬರ್ ತಿಂಗಳಲ್ಲಿ ದೆಹಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ನಲ್ಲಿ 3 ದಿನಗಳ ಕಾಲ ಜಾತಿ ವಿನಾಶ ಅನ್ನೋ ಸಮ್ಮೇಳನ ಏರ್ಪಡಿಸಿರ್ತಾರೆ. ಈ ಸಮ್ಮೇಳನಕ್ಕೆ ಉತ್ತಮ ಶಿಕ್ಷಕಿ ಮತ್ತು ಅತ್ಯುತ್ತಮ ಭಾಷಣಕಾರ್ತಿಯಾಗಿ ಹೆಸರು ಗಳಿಸಿದಂಥ ಅಕ್ಕ ಮಾಯಾವತಿ ಅವ್ರನ್ನ ವಿಶೇಷ ಉಪನ್ಯಾಸಕಿಯಾಗಿ ಆಹ್ವಾನ ನೀಡಿರ್ತಾರೆ. ಜನತಾ ಪಕ್ಷದ ಕೇಂದ್ರ ಸರ್ಕಾರದಲ್ಲಿ ಆರೋಗ್ಯ ಸಚಿವರಾಗಿದ್ದ ಹೆಸರಾಂತ ಸಮಾಜವಾದಿ ನಾಯಕ ರಾಜನಾರಾಯಣ ಅವ್ರನ್ನ ಉದ್ಘಾಟಕರಾಗಿ ಆಹ್ವಾನ ನೀಡಿರ್ತಾರೆ. ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಜಾತೀಯತೆಯನ್ನು ಸಂಪೂರ್ಣವಾಗಿ ಸರ್ವನಾಶ ಮಾಡೋ ಸದುದ್ದೇಶದಿಂದ ಹಮ್ಮಿಕೊಂಡಿದ್ದ ಈ ಸಮ್ಮೇಳನನ ಉದ್ಘಾಟಿಸಿ ಮಾತಾಡಿದ ಕೇಂದ್ರ ಮಂತ್ರಿ ರಾಜನಾರಾಯಣ ಅವರು ತಮ್ಮ ರಾಜಕೀಯ ಪ್ರೇರಿತ ಭಾಷಣದಲ್ಲಿ ಪದೇ ಪದೇ ಹರಿಜನ ಅನ್ನೋ ಪದನ ಬಳಸ್ತಾನೆ ಇರ್ತಾರೆ. ಇದನ್ನು ಕಂಡು ನಕ್ಷಿಕಾಂತ ಸಿಟ್ಟಿಗೆದ್ದ ಅಕ್ಕ ಮಾಯಾವತಿಯವರು, ರಾಜನಾರಾಯಣವರು ಒಂದು ಕಡೆಗೆ ಜಾತಿ ಪದ್ಧತಿನ ನಿರ್ಮೂಲನೆ ಮಾಡಬೇಕು ಅಂತ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ, ಆದರೆ ಇನ್ನೊಂದು ಕಡೆಗೆ ಜಾತೀಯತೆಯನ್ನು ಬಲಗೊಳಿಸೋ ಪದನ ಪದೇ ಪದೇ ಬಳಸ್ತಾ ಇದ್ದಾರೆ. ರಾಜನಾರಾಯಣವರಿಗೆ ಗೊತ್ತಿಲ್ಲ, ಸಂವಿಧಾನದಲ್ಲಿ ಅಸ್ಪೃಶ್ಯರನ್ನ ಪರಿಶಿಷ್ಟ ಜಾತಿ ಅಂತ ಕರೆದಿದ್ದಾರೆ, ಆ ಮೂಲಕ ಘನತೆ ಗೌರವಗಳನ್ನು ಕೊಟ್ಟಿದ್ದಾರೆ. ಆದರೆ ಪರಿಶಿಷ್ಟ ಜಾತಿಯವರಿಗೆ ಹರಿಜನ ಅಂತ ಕರೆದು ಅಂಬೇಡ್ಕರ್ ಆಶಯಗಳಿಗೆ, ಸಂವಿಧಾನ ಸದಾಶಯಗಳಿಗೆ ದ್ರೋಹವೆಸಗಿದ್ದಾರೆ. ಜವಾಬ್ದಾರಿ ಸ್ಥಾನದಲ್ಲಿ ಇರತಕ್ಕಂಥ ಮಂತ್ರಿಗಳು ತಮ್ಮ ಸ್ಥಾನದ ಘನತೆ ಗೌರವಗಳನ್ನು ಮರೆತು ಬೇಜವಾಬ್ದಾರಿಯಿಂದ ಮಾತಾಡಿದ್ದಾರೆ. ಹಾಗಾಗಿ ಅವರು ಕ್ಷಮೆ ಕೋರಬೇಕು ಅಂತ ಗುಡುಗ್ತಾರೆ. ಇದನ್ನು ಕೇಳಿದ ಮಿಕ್ಕ ಜನಗಳು ಸಹ down with Rajnarayan, down with Janata Party ಅಂತೇಳಿ ದೊಡ್ಡ ಕೂಗು ಹಾಕ್ತಾರೆ. ಇದರಿಂದ ಗಲಿಬಿಲಿಯಾದ ಏನು ರಾಜನಾರಾಯಣ ಅವರು, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರೇ ಅಸ್ಪೃಶ್ಯನ ಹರಿಜನರು ಅಂತ ಕರೆದಿದ್ದಾರೆ, ಹರಿಜನ ಅಂದರೆ ದೇವ್ರ ಮಕ್ಕಳು ಅಂತ ಅರ್ಥ ಅಂತ ಸಮಜಾಯಿಷಿ ಕೊಡೋದಕ್ಕೆ ಹೋಗ್ತಾರೆ.
ಇದಕ್ಕೆ ಸಿಟ್ಟಿಗೆದ್ದ ಅಕ್ಕ ಮಾಯಾವತಿಯವರು, ಅಸ್ಪೃಶ್ಯರು ದೇವ್ರ ಮಕ್ಕಳಾದರೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಏನು ದೆವ್ವದ ಮಗನೇ ಅಂತ ಕೇಳ್ತಾರೆ ಜೋರಾಗಿ. ಇದರಿಂದ ಇನ್ನೊಂದಷ್ಟು ಕೂಗಾಟ ಚೀರಾಟ ಜಾಸ್ತಿ ಆಗ್ತದೆ ಸಭೆಯಲ್ಲಿ. ಸೊ ಅವರು ಇನ್ನೊಂದಷ್ಟು ಗಲಿಬಿಲಿಯಾಗಿ ಬೇರೆ ದಾರಿ ಕಾಣದೆ ಕ್ಷಮೆ ಕೇಳಿ ಈ ಮುಜುಗರದಿಂದ ತಪ್ಪಿಸ್ಕೊಳ್ಳೋ ಸಲುವಾಗಿ ಸಭೆಯಿಂದ ಎದ್ದು ಹೊರಟೋಗ್ತಾರೆ. ಅಕ್ಕ ಮಾಯಾವತಿಯವರು ಬಾಬಾ ಸಾಹೇಬ್ರನ್ನ ಭಾಳಷ್ಟು ಓದ್ಕೊಂಡಿರ್ತಾರೆ. ಅಷ್ಟೇ ಅಲ್ದಿರ ಅವರು ಶಿಕ್ಷಕಿ ಸಹ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಅವರು IASಗೆ ಪ್ರಿಪ್ರೇಷನ್ ಸಹ ಮಾಡ್ತಾ ಇರ್ತಾರೆ. ಸೊ ಆಕೆ ಅಕ್ಕ ಮಾಯಾವತಿಯವರು ಆ ಕಾಲಘಟ್ಟದಲ್ಲಿ ಯಾಕೆ ಹರಿಜನ ಅನ್ನೋ ಪದನ ಕಂಡು ಇಷ್ಟೊಂದು ಸಿಟ್ಟಿಗೆದ್ರು ಅನ್ನೋದನ್ನು ನಾವು ನೋಡ್ತಾ ಹೋದರೆ, ಹರಿಜನ ಅನ್ನೋ ಪದ ಯಾಕೆ ಉಟ್ಕೊಳ್ತು, ದೇವ್ರ ಮಕ್ಕಳು ಅನ್ನೋ ಪದ ಯಾಕೆ ಸೃಷ್ಟಿ ಆಯಿತು ಅನ್ನೋದಾದರೆ, ದೇವದಾಸಿ ಅನ್ನೋ ಪದ್ಧತಿನ ಬ್ರಾಹ್ಮಣರು ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಅವರು ಇಂಥ ಅನೈತಿಕತೆ ಮೂಲ ಆಗರ ಇವರು. ಬ್ರಾಹ್ಮಣ್ಯ ಇದೆಯಲ್ಲ, ಇದು ಅನೈತಿಕತೆಯ ಆಗರ, ಸಾಗರ. ಈ ದೇವದಾಸಿ ಪದ್ಧತಿ ಅನ್ನೋದು ನಿಮಗೆ ಒಂದಷ್ಟು ಇನ್ನೊಂದು ಸ್ಥೂಲವಾಗಿ ಏನಾದರೂ ಮನವರಿಕೆ ಮಾಡಬೇಕು ಅಂತಂದರೆ, ಕನ್ನಡದಲ್ಲಿ ಗೆಜ್ಜೆ ಪೂಜೆ ಅನ್ನೋ ಚಲನಚಿತ್ರ ಇದೆ. ಇದರಲ್ಲೂ ಅಷ್ಟೇ ದೇವದಾಸಿ ಪದ್ಧತಿನ ದೇವದಾಸಿಯಾಗಿ ಮಾಡೋ ಪ್ರಯತ್ನ ಮಾಡ್ತಾರೆ. ಆಕೆ ದೇವದಾಸಿ, ಆಕೆ ಮಗಳನ್ನು ಸಹ ದೇವದಾಸಿ ಪದ್ಧತಿಗೆ ಒಳಪಡಿಸೋ ಒಂದು ಪದ್ಧತಿ ಅಥವಾ ಚಲನಚಿತ್ರವಾಗಿ ರೂಪಿಸಿದ್ದಾರೆ. ದೇವದಾಸಿ ಅಂತಂದರೆ ದೇವಸ್ಥಾನದ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ದೇವ್ರಿಗೆ ಅರ್ಪಣೆ, ಆಕೆ ದೇವ್ರಿಗೆ ಬಿಟ್ಬಿಡೋದು, ದೇವರೇ ಎಲ್ಲ ನೋಡ್ಕೊಳ್ಳೋ ಹಾಗೆ. ಸೊ ದೇವ್ರಿಗೆ ಸಂಬಂಧಪಟ್ಟಂಥ ಕೆಲಸಗಳು ಕಾರ್ಯಗಳು ಮಾಡ್ಕೊಂಡಿರಬೇಕು. ಆದರೆ ಇಲ್ಲಿ ದುರ್ದೈವ ಏನಂತಂದರೆ, ಅಷ್ಟೇ ಅಲ್ಲದೆ ಊರಿನ ಮುಖಂಡರು ಅಂತ ಯಾರಿದ್ದರು, ಊರಿನ ಗೌಡ ಇರ್ಬೋದು, ಊರಿನ ಪಟೇಲ ಇರ್ಬೋದು, ಶಾನ್ಭೋಗ ಇರ್ಬೋದು, ಊರಿನ ದೇವಸ್ಥಾನದ ಪೂಜಾರಿ ಸಹ ಇರ್ಬೋದು, ಆತ ಇವರೆಲ್ಲರೂ ಯಾರೇ ಆಗಲಿ ಆಕೆಯೊಂದಿಗೆ ಸರಳವಾಗಿ ದೈಹಿಕ ಸಂಪರ್ಕನ ಏರ್ಪಡಿಸ್ಕೊತಾದ್ರು. ಆಕೆ ಅದಕ್ಕೆ ವಿರೋಧ ಮಾಡೋವಾಗಿರಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಆಕೆಗೆ ಮಕ್ಕಳಾದರೆ ಆಕೆ ತಂದೆ ಯಾರು ಅಂತ ಯಾರೂ ಮುಂದೆ ಬರ್ತಿರಲಿಲ್ಲ, ಅಥವಾ ಆ ಮಗುಗೆ ತಂದೆನೇ ಇಲ್ಲ. ತಂದೆ ಇಲ್ಲ ಅಂದ ಪಕ್ಷದಲ್ಲಿ ಆ ಮಗು ದೇವ್ರ ಮಗು ಆಗೋಗ್ತಾ ಇತ್ತು. ಅಂದರೆ ದೇವರೇ ಕೊಟ್ಟ ಪ್ರಸಾದ. ಇಲ್ಲಿ ಅನೈತಿಕವಾಗಿ ನಡ್ಕೊಂಡವರು ಈ ಊರಿನ ಮುಖ್ಯಸ್ಥರು, ಆದರೆ ಅದನ್ನು ದೇವರ ಪ್ರಸಾದ ಅನ್ನೋ ರೀತಿಯಲ್ಲಿ ದೇವ್ರ ಮಗು ಅಂತ ಬಿಂಬಿಸ್ಬಿಡ್ತಾಯಿದ್ರು. ಹಾಗಾಗಿ ಆ ಮಗುನ ಏನಂತ ಕರೀತಾದ್ರು ಅಂದರೆ ಹರಿಜನ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ the sense, ಒಂದು ಅರ್ಥದಲ್ಲಿ ಸೂಳೆಯ ಮಗು ಅನ್ನೋ ರೀತಿಯಲ್ಲಿ ಬಿಂಬಿತ ಆಗುತ್ತೆ. ಸೊ ಇದನ್ನು ಬಾಬಾ ಸಾಹೇಬರು ಸಹ ಖಂಡಿಸಿದರು. ಆದರೆ ಈ ಗಾಂಧಿ ಇದಾನಲ್ಲ, ಕುತಂತ್ರಿ ನರಿಬುದ್ಧಿಯ ಗಾಂಧಿ, ಈತ ಹರಿಜನ ಪತ್ರಿಕೆ ಅಂತ ಹರಿಜನ ಹೆಸರಲ್ಲೇ ಪತ್ರಿಕೆನ ಸ್ಟಾರ್ಟ್ ಮಾಡಿಬಿಟ್ಟಿದ್ದ.
ಇನ್ನೆಷ್ಟು ಇವರ ಈ ಆರ್ಯ ಸಂಸ್ಕೃತಿನಲ್ಲಿ ಬೇರೂರು ಬಿಟ್ಟಿದೆ. ಈ ಮೂಲ ನಿವಾಸಿಗಳನ್ನ ಕಂಡ್ರೆ, ಈ ದೇಶದ ಪ್ರಥಮ ಪ್ರಜೆಗಳನ್ನ ಕಂಡ್ರೆ ಇವರಲ್ಲಿ ಯಾಕೆ ಇಷ್ಟೊಂದು ಸಿಟ್ಟು ಅನ್ನೋದನ್ನು ನಾವು ಗುರುತು ಹಚ್ಕೊಳ್ಳೇಬೇಕಾಗಿದೆ. ಸೊ ಹರಿಜನ ಪದ ಈ ರೀತಿಯಲ್ಲಿ ಹುಟ್ಟಿದ್ದು. ಹಾಗಾಗಿ ಯಾರೇ ನಿಮ್ಮೊಂದಿಗೆ ಹರಿಜನ ಅನ್ನೋ ಪದನ ಬಳಕೆ ಮಾಡಿದ್ರೆ ಅದನ್ನು ಅಲ್ಲೇ ಖಂಡಿಸೋ ಅಂಥದ್ದಾಗಲಿ ಅಥವಾ ಈ ಪದ ಬಳಕೆ ಮಾಡಬೇಡಿ ಅನ್ನೋದನ್ನು ಹೇಳೋ ಪ್ರಯತ್ನ ನಿಮ್ಮಿಂದ ಆಗಲಿ ಅಂತ ಆಶಿಸ್ತಾ, ನಿಮಗೆ ಇನ್ನೊಂದು ವಿಚಾರ ಹೇಳಬೇಕು. ಅದೇನಂತಂದರೆ, MS ಸುಬ್ಬಲಕ್ಷ್ಮಿಯವರು ಏನು ದೇವರ ಕೀರ್ತನೆಗಳು, ಭಜನೆಗಳು, ಭಕ್ತಿಗೀತೆಗಳನ್ನು ಸುಶ್ರಾವ್ಯವಾಗಿ ಸುಮಧುರವಾಗಿ ಹಾಡಿದ್ದಾರೆ. ಅವ್ರಿಗೂ ಸಹ ಇದೇ ರೀತಿಯಲ್ಲೇ ಹುಟ್ಟಿದ್ದು. ತಂದೆ ಯಾರು ಅಂತ ಗೊತ್ತೇ ಇಲ್ಲ ಆಕೆಗೆ. ಹಾಗಾಗಿ ಈ ಹರಿಜನ ಅನ್ನೋ ಪದ ವರ್ಜಿತ ಪದ, ಅದು ಅನ್ಕಾನ್ಸ್ಟಿಟ್ಯೂಷನಲ್. ಹಾಗಾಗಿ ಆ ಪದ ಬಳಕೆ ಮಾಡೋ ಹಾಗಿಲ್ಲ. ನಿಮಗೆ ಗೊತ್ತಿದ್ದವರು ಯಾರಾದರೂ ಈ ಪದ ಬಳಕೆ ಮಾಡಿದ್ರೆ ನೀವು ಅದನ್ನು ಖಂಡಿಸಿ ತಕ್ಷಣ. Thank you. ಮುಂದಿನ ನೆಕ್ಸ್ಟ್ ಡೇ ಇನ್ನೊಂದು ಸಬ್ಜೆಕ್ಟೊಂದಿಗೆ ಬರ್ತೀನಿ. ಎಲ್ರಿಗೂ ಜೈ ಭೀಮ್.